ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ನಿಂತಿದ್ರಲ್ಲ, ಅಮೆರಿಕಾದಲ್ಲಿ ಭಾಷಣ ಮಾಡ್ಲಿಕ್ಕೆ ಅಂತ ಆ ದೊಡ್ಡ ವೇದಿಕೆ ಮೇಲೆ ಎದ್ದು ನಿಂತ್ರಲ್ಲ, ಯಾವತ್ತೂ 7,000 ಜನರ ಒಂದು ದೊಡ್ಡ ಸಮೂಹವನ್ನ ನೋಡದೇ ಇದ್ದಂತ ಈ ತರುಣ ಅಮೆರಿಕಾದ ವೇದಿಕೆ ಮೇಲೆ ನಿಂತ್ಕೊಂಡು ಐದೇ ಐದು ಪದಗಳು ಮಾತಾಡಿದ್ದು, sisters and brothers of America. ಅಮೆರಿಕಾದ 7,000 ಜನ 2 ನಿಮಿಷಗಳ ಕಾಲ ಚಪ್ಪಾಳೆ ತಟ್ಟಿದ್ರು. ಬಿಲೀವ್ ಮೀ, ನಾನು ಕಳೆದ 20 ವರ್ಷಗಳಿಂದ ಕಾಲೇಜಿನಿಂದ ಕಾಲೇಜಿಗೆ ವಿವೇಕಾನಂದರ ಬಗ್ಗೆ ಹೇಳ್ತಾ ತಿರುಗಾಡ್ತಿದ್ದೀನಿ. ಈ 20 ವರ್ಷಗಳಲ್ಲಿ 2 ನಿಮಿಷ ಚಪ್ಪಾಳೆ ಹೇಳಿದ ನಂತರವೂ ಹೊಡೆದ ವಿದ್ಯಾರ್ಥಿಗಳಿಲ್ಲ. ನಾನು ಹೇಳಿದ ನಂತರ ನಂಗೆ 2 ನಿಮಿಷ ಚಪ್ಪಾಳೆ ಬೇಕು ಹೊಡಿರಿ ಅಂತಂದ್ರೆ ಹೊಡೆಯೋ ವಿದ್ಯಾರ್ಥಿಗಳಿರ್ಲಿಲ್ಲ. ಆದ್ರೆ ವಿವೇಕಾನಂದರ 5 ಪದಗಳಿಗೆ ಯಾಕೆ 2 ನಿಮಿಷ ಚಪ್ಪಾಳೆ ಬಿತ್ತು ಅಂತ ಕೇಳಿದ್ರೆ ಬಹಳ ಜನರಿಗೆ ಆಶ್ಚರ್ಯ ಅನ್ಸುತ್ತೆ. ಬಹಳ ಜನ ಹೇಳ್ತಾರೆ ಅಮೆರಿಕನ್ರಿಗೆ ಸಿಸ್ಟರ್ ಅಂಡ್ ಬ್ರದರ್ ಅಂದ್ರೆ ಗೊತ್ತಿರ್ಲಿಲ್ಲ, ವಿವೇಕಾನಂದರು ಹೇಳಿದ್ರು ಅಂತ. ಇದು ಸುಳ್ಳು. ಇಡೀ ವೇದಿಕೆಯ ಕಾರ್ಯಕ್ರಮ ನಡೆದಿದ್ದೇ ಬ್ರದರ್ಹುಡ್ ಅನ್ನ ಪ್ರಚಾರ ಮಾಡ್ಲಿಕ್ಕೋಸ್ಕರ. ಅಂತದ್ರಲ್ಲಿ ವಿವೇಕಾನಂದರಿಗೆ ಯಾಕೆ ಚಪ್ಪಾಳೆ ಬಿತ್ತು ಗೊತ್ತಾ? ಯಾಕೆ ಗೊತ್ತಾ? ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಆಗ ವಿವೇಕಾನಂದರಿಗೆ ವಯಸ್ಸು ಎಷ್ಟು ಗೊತ್ತಾ? ಜಸ್ಟ್ 30. ನಮ್ದ್ರಲ್ಲಿ 30ರಲ್ಲಿ ಇನ್ನೂ ಹುಡುಗಾಟ ಮುಗ್ದಿರಲ್ಲ. ವಿವೇಕಾನಂದರು 30ನೇ ವಯಸ್ಸಿಗೆ ಆ ವೇದಿಕೆ ಮೇಲೆ ನಿಂತುಕೊಂಡು ಅಷ್ಟು ಮಾತನಾಡಿದ್ರಲ್ಲ, ಅವ್ರು ಹೇಳಿದ್ರು, ನನ್ನ ಜೀವನದಲ್ಲಿ ಇದುವರೆಗೂ ಒಂದೇ ಒಂದು ಕೆಟ್ಟ ಆಲೋಚನೆ ಮಾಡ್ಲಿಲ್ಲ. ಅಂತಂದ್ರೆ ಹೆಂಗ್ ಹರಿತಾ ಇದೆ ಅಂದ್ರೆ, ಅಮೆರಿಕ ಏನೋ ಇಡೀ ಜಗತ್ತೇ ಬಂದು ನನ್ನ ಕಾಲ್ ಬುಡಕ್ಕೆ ಬೀಳ್ಬೇಕು ಅಂತ ಎನರ್ಜಿ ನನ್ನೊಳಗಿದೆ ಅಂತ ವಿವೇಕಾನಂದರು ಹೇಳಿದ್ರು. ಏನ್ ಚೆನ್ನಾಗಿದೆ ಮಾತು ಮಿತ್ರ. ಇದೇ ವಿವೇಕಾನಂದರು, ಯಾವ ವಿವೇಕಾನಂದರು ಇಡೀ ಅಮೆರಿಕಾದಲ್ಲಿ ಭಾರತೀಯತೆಯ ಹಿಂದುತ್ವದ ಡಿಂಡಿಮವನ್ನ ಬಾರಿಸಿ ಬಂದ್ರು, ಅದೇ ವಿವೇಕಾನಂದರು ಭಾರತಕ್ಕೆ ಬಂದು ನಮ್ಗೇನ್ ಹೇಳಿದ್ರು ಗೊತ್ತಾ? ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಇನ್ನೂ ಮಲ್ಕೊಂಡಿದ್ದೀರಾ? ಇಂಥ ಅಪರೂಪದ ರಾಷ್ಟ್ರ, ಜಗತ್ತಿಗೆ ಬೆಳಕು ಕೊಡಬೇಕಾಗಿರುವ ರಾಷ್ಟ್ರ ಬ್ರಿಟಿಷರ ಬೂಟು ಕಾಲು ಕೆಳಗೆ ಬಿದ್ದಿದೆ, ಏಳಿ ಮೇಲೆ ಅಂತಂದ್ರು ವಿವೇಕಾನಂದರು. ಅವ್ರು ಹೇಳಿದೊಂದು ಮಾತು ನನಗೆ ಈಗಲೂ ಕಾಡುತ್ತೆ, ಈಗಲೂ ಭಯ ಅನ್ಸುತ್ತೆ ಆ ಮಾತನ್ನು ನೆನಪಿಸ್ಕೊಂಡ್ರೆ. ಏನಂದ್ರು ಗೊತ್ತಾ? ನನಗೂ ನಿಮಗೂ ಇರುವಂತ ವ್ಯತ್ಯಾಸ ಏನ್ರೋ? ನೀವು ಭಾರತೀಯರು, ನಾನು ಭಾರತೀಯ. ಆದ್ರೆ ನಿಮ್ಮನ್ನ ಬ್ರಿಟಿಷರು ಬೂಟ್ ಕಾಲಲ್ಲಿ ಒದಿತಾರೆ, ನನ್ನ ಕಾಲಿಗೆ ಬಂದು ಬ್ರಿಟಿಷರು ನಮಸ್ಕಾರ ಮಾಡ್ತಾರೆ. ಏನ್ ಡಿಫರೆನ್ಸ್? ಯಾಕೆ ಡಿಫರೆನ್ಸ್ ಅಂತ ಕೇಳಿದ್ರು. Have you ever thought ವಿವೇಕಾನಂದರಿಗೆ ಮಾತ್ರ ಈ ಗೌರವ ಯಾಕೆ ಸಿಕ್ತು, ನಮ್ಗೆ ಯಾಕೆ ಸಿಗ್ಲಿಲ್ಲ? ಯಾಕೆ ಸಿಗ್ಲಿಲ್ಲ ಅಂತಂದ್ರೆ ಭಾರತಕ್ಕೆ ಹತ್ತಿರವಾಗಿ ಬದುಕಲಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ವಿವೇಕಾನಂದರಂತ ಒಬ್ಬ ವ್ಯಕ್ತಿ ನಿರ್ಮಾಣ ಆಗಿದ್ದು ಸುಮ್ಮನೆ ಅಲ್ಲ. ಸ್ವಾಮಿ ವಿವೇಕಾನಂದರ ಬದುಕು ಹೆಂಗಿತ್ತ ಗೊತ್ತ ಮಿತ್ರರೆ? ನಂತರ ನಿಮ್ ತರ ಒಬ್ಬ ಆರ್ಡಿನರಿ ಹುಡುಗ, ಅವ್ರ ತಂದೆ ಒಬ್ಬ ಆರ್ಡಿನರಿ ಲಾಯರ್, ಆ ಅಡ್ವೊಕೇಟ್ ನ ಮಗ ಆಗಿದ್ದಂತ ಒಬ್ಬ ಈ ತರುಣ ಹುಡುಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಕ್ವೆಶನ್ ಇತ್ತು ಅವನಿಗೆ, ದೇವರಿದ್ದಾರಾ, ದೇವರಿದ್ದಾರಾ, ದೇವರಿದ್ದಾರಾ ಅಂತ ಪ್ರಶ್ನೆ. ಯಾರನ್ ಕೇಳಿದ್ರು ಉತ್ತರ ಕೊಡ್ಲಿಲ್ಲ, ಎಲ್ಲರೂ ಸುತ್ತಿ ಬಳಸಿ ಉತ್ತರ ಕೊಡ್ತಿದ್ರು. ಈ ಹುಡುಗನ್ ಯಾರೋ ಹೇಳಿದ್ರು, ಒಬ್ಬ ಕಾಳಿ ದೇವಾಲಯದಲ್ಲಿ ಒಬ್ಬ ಪೂಜಾರಿ ಇದ್ದಾನೆ, ಅವನನ್ನ ಕೇಳಿ ಉತ್ತರ ಕೊಡ್ತಾನೆ ಅಂತ. ಆ ಪೂಜಾರಿ ಹತ್ರ ಹೋಗಿ ಕೂತ, ಎಲ್ರು ಹೇಳ್ತಾರೆ ನೀವು ದೇವ್ರನ್ನ ನೋಡಿದ್ದೀರಾ ಅಂತ, ನೀವು ದೇವ್ರನ್ನ ನೋಡಿದ್ದೀರಾ? ಆ ಪೂಜಾರಿ ರಾಮಕೃಷ್ಣರು ಏನಂದ್ರು ಗೊತ್ತಾ? ಏ ಹುಚ್ಚ, ನಿನ್ನನ್ ನೋಡ್ತೀನಲ್ಲ ಅಷ್ಟು ಚೆನ್ನಾಗಿ ಕಾಳಿ ನೋಡ್ತೀನಿ ಕಣೋ ನಾನು ಅಂದ್ಬಿಟ್ರು.
ಇವನಿಗೆ ಗಾಬರಿ ಆಯ್ತು. ನಾವಾಗಿದ್ರೆ ಸರೆಂಡರ್ ಆಗ್ತಿದ್ವೇನೋ. ಹುಡುಗ ಎದ್ ನಿಂತ್ಕೊಂಡು ಕೇಳ್ದ, ನೀವ್ ಯಾವ ಕಾಳಿ ನೋಡಿದಿರೋ ಅದನ್ನ ನನಗೂ ತೋರಿಸಿದ್ರೆ ನಂಬ್ತೀನಿ, ಇಲ್ಲಾಂದ್ರೆ ನಂಬಲ್ಲ ಅಂದ. ಆಗ ಆ ನರೇಂದ್ರ ಅನ್ನೋ ಹುಡುಗನಿಗೆ ರಾಮಕೃಷ್ಣರು ತಮ್ಮ ಕಾಲುಗಳನ್ನ ಅವನ ಎದೆ ಮೇಲೆ ಇಟ್ರು. ಸ್ವಾಮೀಜಿ ಹೇಳಿದ ಮಾತು, ನಾನು ಹೇಳೋದಲ್ಲ ಇದು. ಅವ್ರು ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ, ತಾವೊಂದು ಭಾಷಣದಲ್ಲಿ ಮಾತನಾಡ್ತಾ ಹೇಳ್ತಾರೆ, ನನ್ನ ಗುರುದೇವ ಅನ್ನೋ ಭಾಷಣದಲ್ಲಿ ಅವ್ರು ಹೇಳ್ತಾರೆ, ಅವ್ರು ಯಾವಾಗ ಸ್ಪರ್ಶ ಮಾಡಿದ್ರೋ ಇಡೀ ಜಗತ್ತು ಗಿರಿಗಿರ ತಿರುಗ್ಲಿಕ್ಕೆ ಶುರುವಾಯ್ತು. ನಾನು ಕೂತಿರೋ ಕೋಣೆ ತಿರುಗ್ತಾ ಇದೆ, ಅಲ್ಲಿ ಕಿಟಕಿ ಬಾಗಿಲುಗಳೆಲ್ಲ ಗಿರ್ರಂತ ತಿರುಗಿ ನನ್ನ ತಲೆಯೊಳಗೆ ಹೋಗ್ತಾ ಇದೆ ಅಂತ ಭಾಸವಾಯ್ತು. ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. ಒಂದ್ 2 ನಿಮಿಷ ಆದ್ಮೇಲೆ ಜೋರಾಗಿ ಕಿರ್ಚ್ಲಿಕ್ಕೆ ಶುರು ಮಾಡಿದ್ರಂತ ನರೇಂದ್ರ. ಏನಂತ ಕಿರ್ಚಿದ್ನಂತೆ ಗೊತ್ತಾ? ಸದ್ಯಕ್ಕೆ ಸಾಕ್ಬಿಡಿ ನನಗೆ, ನನ್ನ ಮನೇಲಿ ನಮ್ಮ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ನನ್ನ ಅಕ್ಕಂದ್ರಿದ್ದಾರೆ, ನನ್ನ ತಮ್ಮಂದ್ರಿದ್ದಾರೆ, ಬಿಟ್ಬಿಡಿ ನನ್ನನ್ನ ಅಂತ ಕೇಳ್ಕೊಂಡಾಗ ರಾಮಕೃಷ್ಣರು ಎದೆ ಸವರಿ ಸದ್ಯಕ್ಕೆ ಇಷ್ಟು ಸಾಕು, ಈಗ ಮನೆಗೆ ಹೋಗು ಅಂತ ಕಳಿಸ್ಕೊಟ್ರಂತೆ. ಇದು ನರೇಂದ್ರ. ಮಿತ್ರೆ, ನರೇಂದ್ರ ಎಂತ ಅದ್ಭುತವಾದ ವ್ಯಕ್ತಿ ಗೊತ್ತಾ? I still believe ಇವತ್ತು ಅವ್ರ ತಂದೆ ಹೇಳಿದ ಒಂದು ಮಾತಿದೆಯಲ್ಲ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಬದುಕು ಕಟ್ಟಿಕೊಡಬಲ್ಲಂತ ಮಾತು. ಅವ್ರ ತಂದೆ ಕೇಳಿದವರಿಗೆ ದಾನ ಕೊಡುವಂತ ದೊಡ್ಡ ಫಿಲಾಂಥ್ರೋಪಿಸ್ಟ್, ಯಾರು ಏನ್ ಕೇಳಿದ್ರು ಕೊಟ್ಟು ಕಳಿಸುವಂತವ್ರು. ಒಂದಿನ ನರೇಂದ್ರ ಕೂತ್ಕೊಂಡು ಓದ್ತಿದ್ದಾನೆ, ಪ್ರಾಬಬ್ಲಿ 11th 12th standard ಅಲ್ಲಿ ಓದ್ತಿದ್ದಂತ ಹುಡುಗ. ಅವನು ಕೂತ್ಕೊಂಡು ಓದ್ತಿರುವಾಗ ಯಾರೋ ಭಿಕ್ಷೆ ಬೇಡ್ಲಿಕ್ಕೆ ಅಂತ ಬಂದ್ರು, ದಾನ ಕೇಳಲಿಕ್ಕೆ ಅಂತ ಬಂದ್ರು. ಇವರಪ್ಪ ಏನೂ ಮಾತಾಡದೆ ದಾನ ಕೊಟ್ಟು ಕಳಿಸಿದ್ರೆ ಕುದಿತಾ ಇದ್ದ ನರೇಂದ್ರ ಎದ್ದು ಬಂದ. 16 ಇಯರ್ಸ್ ಬಾಯ್ ಎದ್ದು ಬಂದ್ ಅಪ್ಪನ ಕೇಳ್ದ, ಅಪ್ಪ ಅವನ್ ಯಾರು ಗೊತ್ತಾಯ್ತಾ ನಿನಗೆ? ಅಪ್ಪ ಹೇಳಿದ್ರು ಗೊತ್ತಾಯ್ತು, ಏನ್ ಪ್ರಾಬ್ಲಮ್ ನಿನಗೆ? ಹುಡುಗ ಹೇಳ್ದ, ಕುಡ್ಕ ಅವನು, ನೀನ್ ಕೊಟ್ಟಿರೋ ದುಡ್ಡನ್ನ ಕುಡಿತಕ್ಕೆ ಅಂತ ತಗೊಂಡು ಹೋಗ್ತಾನಲ್ಲಪ್ಪ ಅಂದ್ರೆ ಅಪ್ಪ ಏನಂದ್ರು ಗೊತ್ತಾ? ಹೋಗ್ಲಿ ಬಿಡೋ, ಅವನಿಗಿರೋ ತುಂಬಾ ಸಂಕಟ ಇದೆ, ಕಷ್ಟ ಇದೆ, ಕುಡಿದ್ಕೊಂಡ್ ಮರಿತಾನೆ ಅಂತಂದ್ರೆ ಹೋಗ್ಲಿ ಬಿಡು ಅಂದ್ರು. ಹುಡುಗ ಅಂದ, ನೆಕ್ಸ್ಟ್ ಕೇಳಿ, ಈ ತರ ಎಲ್ಲ ದುಡ್ಡನ್ನ ಕೊಟ್ಟು ಕೊಟ್ಟು.
Please subscribe, like and share.